ಸ್ನೇಹಿತರೆ, ಈಗ ನೋಡ್ರಿ ಸಂಜೆ ಆಗೈತಿ ಟೈಮು. ಈಗ ನಾವು ಒಂದು ನಿಮ್ಗೆ ಎಂಟರ್ಟೈನ್ಮೆಂಟ್ಗೋಸ್ಕರ ನಾವು ಏನು ಮಾಡಕತ್ತೀವಿ ಗೊತ್ತ್ರಿ? ಚಿಲ್ಲಿ ಚಾಲೆಂಜ್ ಅಂದ್ರೆ ಮೆಣಸಿನ್ಕಾಯಿ ತಿನ್ನೋ ಚಾಲೆಂಜ್ ಮಾಡಾಕತ್ತಿ ಮಾಡಾಕತ್ತೀವಿ. ನೋಡೋಣ ಬರ್ರಿ, ಯಜಮಾನ್ರು ಜಾಸ್ತಿ ತಿಂತಾರೋ ನಾ ಜಾಸ್ತಿ ತಿಂತೇನೋ ಅಂತೇಳಿ. ಸ್ವಲ್ಪ ಕಷ್ಟನ ರಿಸ್ಕ್ನ ಪರವಾಗಿಲ್ಲ, ಏನಾಗಲ್ಲ. ನಮ್ಗೆ ನಮ್ಮ ಕಡೆ ಮಂದಿ ಖಾರ ತಿನ್ನೋದೇನು ಅಷ್ಟು ಕಷ್ಟ ಅಲ್ಲ, ಆದರೆ ಯಜಮಾನ್ರಿಗೆ ಕಷ್ಟನ. ನಂಗೆ ಅಭ್ಯಾಸ ಐತಿ. ಏನೇನಾಗುತ್ತಾ ಬರ್ರಿ ಈಗ ನೋಡೋಣ ಅಂತ ಸ್ಟಾರ್ಟ್ ಮಾಡ್ತೀನಿ ವಿಡಿಯೋನ. ತನು ಮನು ಅಂತ ಆಟ ಆಡಕತ್ತಾರ. ಆದ್ರೆ ಈ ವಿಡಿಯೋನ ಇಲ್ಲಿ ಮಾಡಾಕತ್ತಿಲ್ಲ ರೀ, ಒಳಗೆ ಮಾಡಾಕತ್ತಿಲ್ಲ. ಬರೀ ನಿಮಗೂ ಇಲ್ಲೇ ನೋಡಿ ನೋಡಿ ಬೇಜಾರಾಗಿರ್ತೈತಿಲ್ಲ, ಅದಕ್ಕೆ ಇಲ್ಲಿ ಮಾಡ್ತೀವಿ ರೀ. ಹೊರಗೆ ಹೊರಗೆ ಕೂತಿದ್ದೀವಿ. ಮೆಣಸಿನ್ಕಾಯಿ ತಿನ್ನೋದು ಯಾರು ಗೆಲ್ತಾರ ನೋಡೋಣ ರೀ. ಇಲ್ಲಿ ಸಾಕಾ? ಇಷ್ಟಿರ್ಲ?
ಹ್ಞೂ ನಿನ್ನ ಲೋಕದ
ಬರೀ ಎಲ್ಲ ಸೆಟಪ್ ಅಂತೂ ರೆಡಿ ಆಯ್ತು. ಅಂದ್ರೆ ಇದು ಇವೆಲ್ಲ ಕಾಣಿಸ್ಬೇಕಲ್ರಿ, ಅದಕ್ಕೆ ಕೆಳಗೆ ಬುಟ್ಟಿ ಅದು ದಬ್ಬ ಹಾಕಿ ಬಾಕ್ಸ್ ಐತಿ ಒಂದು. ಮೆಣಸಿನ್ಕಾಯಿ ನೋಡ್ರಿ, ನೋಡ್ತಿರ್ಬೋದು, ಎಲ್ಲೂ ಏನು ಏನೋ ಫೇಕ್ ಇಲ್ಲ.
ನಾಟಿ
ಒರ್ಜಿನಲ್ ನೋಡ್ರಲ್ಲಿ, ಹಚ್ಚ ಹಸಿರು ಮೆಣಸಿನ್ಕಾಯಿ, ಹಸಿರು ಇರ್ತಾವ್ರಿ, ಕೆಂಪು ಇರ್ತಾವೆ. ಖಾರ ಮನ್ಗಂಡ ಖಾರ ಅದಾವ್ರಿ. ಇವ್ನು ತಿಂದ್ರೆ ಮುಗೀತು, ಗೊತ್ತಿಲ್ಲ ಯಾರ್ಯಾರು ಎಷ್ಟು ತಿಂತೀವಿ ಅಂತ. ಬರ್ರಿ ಚಾಲೂ ಮಾಡೋಣ ಈಗ. ಅದ್ರ ಸಪ್ಪನು ಸಪ್ಪನ್ನು ಅಂದ್ರೆ ಬರೀ ಬಾಯಿಲ್ ಅಂತೀವಲ್ರಿ, ಹಾಗೆ ತಿನ್ನೋದು. ಬರೀ ಮೆಣಸಿನ್ಕಾಯಿ ಅಷ್ಟೇ ತಿನ್ನೋದು, ಊಟದಾಗಲ್ಲ. ಆದರೆ ಇವು ಮಂಡಕ್ಕಿ ತೊಗೊಂಡೀವಿ ರೀ, ಸಪ್ಪನ ಮಂಡಕ್ಕಿ ನೋಡ್ತಿರ್ಬೋದು. ಇವನ್ ತಿನ್ಕೊಂಡು ಮೆಣಸಿನ್ಕಾಯಿ ತಿನ್ನೋದ್ರಿ. ಯಾಕ್ರಿ?
ಆ ಕಡೆ ಈ ಕಡೆ ಮಾತಾಡೋದು ಮಂದಿ.
ಹಾಂ ಏ ಹಾಂ ಹೌದ್ರಿ. ಮತ್ತೆ ಸಂಜೆ ಟೈಮ್ ಅಲ್ರಿ, ಎಲ್ಲರೂ ಹೊರಗೆ ಇರ್ತಾರ, ಹಂಗೆ ಸ್ವಲ್ಪ ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ ಅಷ್ಟೆ.
ನಾವು ಬಂದು ಹೊರಗೆ ಕೂತೀವಿ ಇವತ್ತು. ನೀವು ಅಡ್ಜಸ್ಟ್ ಮಾಡ್ಕೋರಿ, ನಾನು ಅಡ್ಜಸ್ಟ್ ಮಾಡಿ ಮಾಡಂಗಿಲ್ಲ, ನೀವು ಅಡ್ಜಸ್ಟ್ ಮಾಡ್ಕೋರಿ. ನೋಡೋರ
ಹ್ಞೂ ಸರಿ, ಚಾಲೂ ಮಾಡನ್ರಿ.
ಚಲೋ ಐತ್ರಿ.
ಅಲ್ಲ ತಿನ್ನಕ್ಕ ಚಾಲೂ ಮಾಡೋಣ.
ತಿನ್ರಿ ತಿನ್ರಿ, ನಾವು ನೋಡ್ತೀವಿ.
ಮಾಡಕ್ಕೆ ತಿನ್ನಕತ್ತ. ಹ್ಞೂ, ನಾ ಬೇಕೆ ತಿನ್ಲೇನು?
ಹಾಂ, ಮತ್ತು ಮೆಣ್ಸಿನ್ಕಾಯಿ ಅಂದ್ರೆ ಪ್ರಾಣ ಅಲ್ಲಿ ನಿಮ್ಗೆ, ತಿನ್ನಿ ಎಷ್ಟು ಬೇಕಾದಷ್ಟು.
ಯಾರು ಗೆಲ್ತಾರ ನೋಡೋಣ. ಚಾಲು. ಓಹ್, ಗೊತ್ತಿಲ್ಲ, ಗೆಟ್ ಊರಿಗೆ ಹೊಟ್ಟಿ ಎಷ್ಟು ಗ್ಯಾಸ್ಟ್ರಿಕ್ ಆಗುತ್ತಾ ಇನ್ನೊಂದು ಆಗುತ್ತೋ. ಒಟ್ನಲ್ಲಿ ಮಾಡಾಕತ್ತೀವಿ. ಅವಾಗ ಒಂದ್ಸರಿ ಮಾಡಿದ್ರಿ ಹಿಂದೆ.
ನೋಡೋಣ,
ಹಾಂ
ನಾನು ಚಲೋ ನೋಡ್ತಿರ್ಲಪ್ಪ.
ಹ್ಞೂ
ಸುಮಾರು ತಿನ್ಬೇಕೇನು ಹಂಗೆ ಸ್ವಲ್ಪ ತಿನ್ಬೇಕಾ?
ಕಡ್ಕೊ ತಿಂತ ಮರಿಯಪ್ಪ.
ಹ್ಞೂ ಹ್ಞೂ
ಪಾ ಡೊಕಲ್ ಮಾಡ್ತಾರೆ.
ಹ್ಞೂ
ಹ್ಞೂ ಹ್ಞೂ ಕಂಟ್ರೋಲ್ ಕಂಟ್ರೋಲ್. ನಾ ಅಂಗಡಿ ಬಂದ್ ಮಾಡ್ಬಿಡ್ರಿ ಮತ್ತೆ. ನಿಮ್ದು ಅರ್ಧ ಆತ್ರ ಸಿಕ್ಕಾಪಟ್ಟೆ ಖಾರ ಐತೆ. ಬೀಜ ನೋಡಿದ್ರೆ ಗೊತ್ತಾಯ್ತು ಹಂಗದು.
ಹ್ಞೂ ಸ್ವಲ್ಪ ಸುಮಾರು ಫಸ್ಟ್ ನಾನು ನೋಡೋಣ.
ನಾನು ಹಂಗೆ ಮೆಣಸಿನ್ಕಾಯಿ ತಿಂದು ಸುಮಾರಾಕತ್ತೇನೆ.
ಒಂದು.
ಹ್ಞೂ ಹ್ಞೂ ಒಂದು ಖಾಲಿ ಮಾಡಿದ್ರಿ.
ಹ್ಞೂ
ನಂದಿನ್ನೂ ಒಂದು ಮುಲ್ಲ,
ಇದ್ರೊಳಗೆ ಲೈವ್ ಐತ್ರಿ, ಕಟ್ಟ ಗಿಟ್ಟ ಏನಿಲ್ಲ. ಚುಮ್ಮರ್ ಹಿಡ್ಕೋದ, ಸುಮ್ ಚುಮ್ಮರ್ ಹಾಕೋದ.
ನಂದಿನ್ನೂ ಒಂದ್ರಾಗ ನೀಟ್ ಉಳ್ದೈತಿ. ಹ್ಞೂ ಅವ್ರದೊಂದು ನಂದೊಂದು
ಪಾಸ್ ಮಾಡಿ ನೋಡ್ಸದ.
ಎರಡು ಎರಡು ಮುಗಿಸಿದ್ರಿ.
ಹಾಂ ಮನ
ಮೆಣಸಿನ್ಕಾಯಿ ತಿನ್ನಾಡ್ತೀವಿ ಸೋಲ್ಲ, ಸುಮ್ಮನೆ ಆರೋಗ್ಯ ಆಳ್ಕ ಮಾಡ್ಕೊಬ್ರಿ. ನಾನು ಮೂರನೇದ್ದು.
ಆ್ಯಕ್ಷನ್ ಮಾಡಿದೆ ಸಣ್ಣದು ನಂದದ.
ನೋ ಸುಂದ್ರ, ಹ್ಞೂ ನಾವು ಜಾಸ್ತಿ ಕೊಡ್ಕಣೆ
ಹ್ಞೂ ನೋಡ್ರಿ, ಎಷ್ಟು ನಿಮಿಷ ಆತಲ್ಲ? ಐದು ನಿಮಿಷ ಆತನ ನೋಡ. ಒನ್ ಟೂ ತ್ರೀ
ಇಟ್ಟು ತಂತೀರ ಅಲ್ಲೇ ನಾನು.
ನೋಡ್ರಿ.
ಓ ಮೈ ಗಾಡ್, ನಾನು ನೆತ್ತಿ ಬಿಡ್ಕೊಳತ್ತೀನಿ.
ಹ್ಞೂ ಸಾಕು.
ಮೂರನೇದ್ದು ಲಾಸ್ಟ್ ಬೈಟ್.
ಸಕ್ಕರೆ ತಗೊಂಬೋಗತ್ತೆ.
ಬಸ್. ಹ್ಞೂ ಸಾಕ್ರಿ,
ಹ್ಞೂ
ನೋಡೋಣ. ಆ ಎಷ್ಟು ನಿಮ್ದು? ಇನ್ನೊಂದು ತೊಟ್ಟೆಲಿ ಇಡ್ರಿ
ಹ್ಞೂ
ನೋಡ್ರಿ. ಎರಡು, ನಾಲ್ಕು,
ಸಕ್ಕರೆ ತಂಬೋಗ.
ಆರು ಮೆಣ್ಸಿಕಾಯಿ. ಹತ್ತು ಮೆಣ್ಸಿಕಾಯಿಗ ಹತ್ತು ಮೆಣ್ಸಿಕಾಯಿ ತಂದಿದ್ರಿ ನಾನು, ನಾಲ್ಕು ಉಳ್ದಾವ್. ಎಲ್ಲಿಗೆ ಹೊಂಟ್ರಿ? ಸಕ್ಕರೆ ತಿನ್ನಕ್ ಹೋಗ್ಯಾರ ಅವ್ರು, ಸಕ್ಕರೆ.
ಯಾರ ಮೆಣಸಿನ್ಕಾಯಿ ತಿಂತಾರ ಹಚ್ಕೊಂಡು?
ಹ್ಮ್ ಇಲ್ಲಿ ನೋಡಿ ಎಷ್ಟು ಮೆಣ್ಸಿಕಾಯಿ ತಿಂದೀವಿ ಒಂದೊಂದು.
ನನ್ನ ತಿನ್ನಿಸಿಯಿಂದ
ಬೆಲ್ಲ ತಿನ್ನಾಕತ್ತಾರ ನೋಡ್ರಿ.
ಲಿಂಬು ತರ ತರ ಮಾಡಿ ತಿನ್ನಿ.
ಸಾಕು ತಿಂದೀನಿ. ಈಗ ಇಲ್ಲಿಂದ ಇಲ್ಲಿಗೆ ಉರಿಯಾಕತೈತಿ, ಮತ್ತೊಂದು ತಿನ್ಸಾಕ್ಬಿಟ್ಟೇನಿ. ಮನೋ ಬಾಯ್ಲಿ ಕಂದ, ಸರಿ ಬಾಯ್ಲಿ.
ಹೆಲ್ಗೆ ಬರ್ಸೋದಕ್ಕೂ ನಮ್ದು ಟಮಕ್ ಟಮಕ್ ಹಾಕು.
ಹೆಂಗಿತ್ರಿ ಮೆಣ್ಸಿಕಾಯಿ? ಖಾರ ಹೋತಾ?
ನಾಳೆ ಹೊಟ್ಟೆ ಏನಾಗತ್ತೋ ಗೊತ್ತಿಲ್ಲ, ಏನೋ ತಿನ್ಸಾಳು.
ಆತ್ರಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರ್ತೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಶೇರ್ ಮಾಡ್ರಿ ಅಲ್ರಿ.
ಹಾಂ ರೀ, ಮತ್ತೇನಿಲ್ಲ ರೀ.
ಮತ್ರಿ ಮತ್ರಿ ಎಷ್ಟು ಬೆಲ್ಲ ತಿಂದ್ರಿ? ಒಂದು ಪಾವು ಕೆ ಜಿ ತಿಂದ್ರೇನು?
ಹಾಂ ರೀ, ತಿಂದಿಪ್ಪ.
ತಿಂದ್ರೆ?
ಮತ್ತೆ ಖಾರ ಮಾಡಿದ ತಪ್ಪಿಗೆ ಹೇಳ್ದಂಗೆ ಕೇಳ್ಬೇಕಲ್ಲ ಹೆಂಡತಿ.
ನಾನಿಲ್ಲ.
ನಾನು ಹೇಳಿ ನಾನು ಹೇಳಿದ್ದಲ್ರಿ, ಅವ್ರದ್ದು ಅದು ಆ್ಯಕ್ಚುಲಿ ಅವ್ರದ್ದು ಅದು ಪ್ಲ್ಯಾನ್.
ಹಿಂಗೆ ಮಾಡಿ ಸೇಟ್ ತೀರ್ಸ್ಕೊಂಡ ನೋಡ್ರಿ ಇವತ್ತು. ಸೇಟ್ ತೀರ್ಸ್ಕೊಂಡಾಗ ಮಾಡ್ಯಾಡ್ರಿ ಆಕಿ.
ಮೆಣ್ಸಿನ್ಕಾಯಿ ಚಾಲೆಂಜ್ ಮಾಡೋಣ ಬಾ ಅಂತಂದ್ರು ನನ್ನ ಜೊತೆ. ನಾನು ಗೆಲ್ ಖರೆ ಹೇಳೋದು ನೆನಪರಿದೆ. ಗೆ ಸೋಲ್ತಾರಂತ ಹೇಳಿದ್ನಿಲ್ರಿ ನನಗೆ. ಇಲ್ಲ, ಯಾವಾಗ ಬಿದ್ದು ಮಾಡ್ಯಾರ ಅವರು ಇವತ್ತು. ಅದಕ್ಕೆ ಅಷ್ಟು ಖಾರ ಹತ್ತಿದ್ರು ನನ್ನ ಈಕ್ವಲ್ ತಿಂದಾರ. ಮೂರು ಮೆಣ್ಸಿನ್ಕಾಯಿ ನಾ ತಿಂದ್ರೆ ಮೂರು ಮೆಣ್ಸಿನ್ಕಾಯಿ ಅವ್ರು ತಿಂದಾರ. ಇದಂದ್ರೆ ನಾವಿಬ್ರು ಸಮ ಸಮ ಸಮ, ಎಲ್ಲದ್ರಾಗೂ ಸಮ. ಯಾಕ್ರಿ?